ಗ್ಯಾರಂಟಿ ಸರ್ಕಾರ ದುಡ್ಡಿಲ್ಲ ಅಂದರು. ಹಾಗಾದ್ರೆ ನಾನು ತಗೊಳ್ಳೇಬೇಡ್ದಾಗಿತ್ತು ಟೀಚರ್ನ. ಸುಮ್ಮನೆ ಗೆಸ್ಟ್ ಟೀಚರ್ಸ್ ಎಲ್ಲ ಅಡ್ಜಸ್ಟ್ ಮಾಡಿದರೆ ಹತ್ತು ಸಾವಿರ ರೂಪಾಯಿದಲ್ಲಿ ಕೆಲಸ ಆಗ್ಬಿಡೋದು ನನಗೆ. ಅದು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಇದೀವಿ. ಈಗಾಗಲೇ ಇಪ್ಪತ್ತೆರಡು ಸಾವಿರ ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಅದನ್ನ ಈ ಫಿಫ್ಟೀನ್ತ್ ಒಳಗೆ ಬೆಳಗಾಮಲ್ಲಿ ಲಾಂಚ್ ಮಾಡ್ತಾ ಇದೀವಿ. ಅದು ಕೂಡ ಎಲ್ಲ ರೆಡಿ ಆಗ್ತಾ ಇದೆ. ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಅವ್ರು ಮಾಡ್ಕೋತಾರೆ, ಯಾರೇ ಆದ್ರೂ ಕೂಡ. So I very happy. But ಈಗ ನನ್ನ ಡಿಪಾರ್ಟ್ಮೆಂಟ್ ಇಂದ ಎರಡು ಯೋಜನೆಗಳನ್ನ, ನಮ್ಮ ಶಾಲೆ ನಮ್ಮ, ಮೊನ್ನೆ ಸಿ ಎಸ್ ಆರ್ ಫಂಡ್ ಅಲ್ಲಿ ಸ್ಪಾಟ್ ಅಲ್ಲೇ ಒಂದು forty five crores C S R sign ಮಾಡಿದ್ವಿ. ಸೊ ನೈಸ್ ಟೇಕ್ ಆಫ್, ಚೆನ್ನಾಗಿದೆ. ಸೊ ಒಂದು ಫೈವ್ ಹಂಡ್ರೆಡ್ ಸ್ಕೂಲ್ಸ್ನ ನೆಕ್ಸ್ಟ್ ಒನ್ ಇಯರ್ ಒಳಗೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಕೆಲವು ಮುಗಿಸ್ತೀವಿ, ಕೆಲವು ಕಂಟಿನ್ಯೂ ಆನ್ ಗೋಯಿಂಗ್ ಪ್ರೋಸೆಸ್ ಆಗುತ್ತೆ. Target is about two thousand crores plus collect ಮಾಡ್ತೀವಿ ಅಂತ ಹೇಳಿ ವಿಶ್ವಾಸ ಇದೆ. ಅದು ಹೇಳ್ತೀನಿ. ಸೆಕೆಂಡು, ಅಲ್ಯೂಮಿನಿದು already four hundred five hundred crores ಖರ್ಚು ಇದಾಗ್ತದೆ. ನಿನ್ನೆ ಶಿವಣ್ಣ ಅವ್ರು ಬಂದಿದ್ರು ಬ್ಯಾಡಗಿ, ನಾನು ಸೊರಬಕ್ಕೆ ಬಂದಿದ್ದು ಏನೋ ಬೇರೆ ಕೆಲಸಕ್ಕೆ. ಅವರನ್ನ ನಾನು ಇನ್ವೈಟ್ ಮಾಡಿದ್ದೀನಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿಗೆ ನೀವು ಮತ್ತೆ ಆ ಶಾಲೆ, ಯಾಕಂದ್ರೆ ಆ ಓಲ್ಡ್ ಸ್ಕೂಲ್ ಅಸೋಸಿಯೇಷನ್ ಅವರು ಆರೂವರೆ ಕೋಟಿ ಖರ್ಚು ಮಾಡಿ ಸುಸಜ್ಜಿತವಾಗಿರ್ತಕ್ಕಂಥ ಬಿಲ್ಡಿಂಗು ಟಾಯ್ಲೆಟ್ಸ್ ಕಟ್ಸ್ಕೊಟ್ಟಿದ್ದಾರೆ. So we are honouring them. Malavalli M L A Narendra Swamy ಅವರು ಕೂಡ I think ಏಳು ಚಿಲ್ಡ್ರೆ ಅವ್ರದ್ದು ಸ್ವಲ್ಪ ಜಾಸ್ತಿ ಆಗಿದೆ, ಅವ್ರನ್ನೂ ಸನ್ಮಾನ ಮಾಡಿ ಅವ್ರನ್ನೇ ಮತ್ತೆ ಅವರ. ಸೊ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ is a very nice vision. I got a target of about five hundred to I think I cross more than thousand. Easy ಆಗುತ್ತೆ, ಏನು ತೊಂದರೆ ಇಲ್ಲ. ಈಗಾಗಲೇ ಇಪ್ಪತ್ತೆರಡು ಸಾವಿರ ವಾಟ್ಸ್ಆಪ್ ಗ್ರೂಪ್ ಮಾಡಿದ್ದೀನಿ. ಅದನ್ನ ಈ ಫಿಫ್ಟೀನ್ತ್ ಒಳಗೆ ಬೆಳಗಾಮಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಅಲ್ಲಿ ಡಿವಿಷನಲ್ ರಿವ್ಯೂ ಮೀಟಿಂಗ್ ಮಾಡಿ ಅಲ್ಲಿರ್ತಕ್ಕಂಥವ್ರನ್ನ ನೋಡೋಣ. ಸುವರ್ಣಸೌಧದಲ್ಲಿ ಈಗೇನು ಉಪಯೋಗ ಮಾಡಲ್ಲ ಬಿಲ್ಡಿಂಗು, ಸೊ ಅದಕ್ಕೆ ಸುವರ್ಣಸೌಧದಲ್ಲೇ ಮಾಡಕ್ ಪರ್ಮಿಷನ್ ಕೇಳ್ತಾ ಇದ್ದೀನಿ. ಈಗ I don't know ಏನ್ ಸ್ಟೇಟಸ್ ಅಲ್ಲಿ ಇದೆ. ಅಲ್ಲಿ ಮಕ್ಕಳನ್ನೆಲ್ಲ ಕರೆದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯನ್ನ ನಾವು ಮಾಡ್ಬೇಕಂತ. ಈಗಾಗಲೇ ನಾನೇ ಹತ್ತು ಲಕ್ಷನ ನನ್ನ ಶಾಲೆಗೆ, ನಮ್ಮ ತಂದೆಯವರು ಓದಿರೋ ಶಾಲೆ ಕೊಟ್ಟೆ. ನಿನ್ನೆ ಶಿವಣ್ಣವ್ರು ಹೇಳಿದ್ರು ನಾನು ಕೊಡ್ತೀನಿ ಸರ್ ಅಂತ ಹೇಳಿ, ಕೊಡಿ ಅಂದೆ. ಸೊ ಈ ತರ ಎಲ್ಲರೂ ನಾವು ಎಲ್ಲ ಸೇರಿ ಕೊಟ್ರೆ ಅದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸು ಆಗ್ತದೆ. Other than C S R fund ನಾವೆಲ್ಲೂ ಓದಿರ್ತೀವಿ, ಅದ್ರ ಜವಾಬ್ದಾರಿನ ಸ್ವಲ್ಪ ನೋಡ್ಬೇಕು ಅನ್ನೋದು ಅವೇರ್ನೆಸ್ ತರೋದಕ್ಕೆ ಮಾಡೋದು. ನಲವತ್ತಾರು ಸಾವಿರ ಶಾಲೆಗಳಿದಾವೆ ನಮ್ದು ಸರ್ಕಾರದ್ದು. ಮೂವತ್ತು ಸಾವಿರ ಚಿಲ್ಲರೆ ಅಲ್ಯೂಮಿನಿ ಅಸೋಸಿಯೇಷನ್ಸ್ ಮಾಡಿದ್ವಿ, ಇಪ್ಪತ್ತೆರಡು ಸಾವಿರ ವಾಟ್ಸಪ್ ಗ್ರೂಪ್ ಇದೆ. ಸೊ ಇದನ್ನೆಲ್ಲದನ್ನು ಅದಕ್ಕೆ ಹಾಕಿದಾಗ ಅವೇರ್ನೆಸ್ ಸ್ಟಾರ್ಟ್ ಆಗುತ್ತೆ. ಫಂಡ್ಸ್ ಫಂಡ್ಸ್ ನಾವು ಯಾರು ದುಡ್ಡು ತಗೊಳ್ಳಲ್ಲ, no will not take even one pie. But ಏನ್ ಖರ್ಚು ಮಾಡ್ತಾರೆ ಅದನ್ನ ಅಕೌಂಟಬಿಲಿಟಿನ ನಮ್ಮ ಸರ್ಕಾರಕ್ಕೆ ತಗೋತೀವಿ. ಖರ್ಚಾದ್ಮೇಲೆ ಅದು ಐದ್ ಸಾವಿರ ರೂಪಾಯಿ.
ವಿಶ್ವಾಸ ಇಟ್ಕೊಳ್ಳಿ. I need some time, it doesn't happen. ಹೆಂಗೆ ಇಷ್ಟು ವರ್ಷದಲ್ಲಿ ಹಾಳು ಮಾಡಿದ್ದಾರೆ, ರಿಪೇರಿ ಮಾಡೋದಕ್ಕೂ ಅಷ್ಟೇ ಟೈಮ್ ತಗೋತದೆ. ಇದು ವೆರಿ ಇಂಪಾರ್ಟೆಂಟ್. ನಮ್ಮ ಶಿವಮೊಗ್ಗಕ್ಕೆ ಕುವೆಂಪು ಹೆಸರಲ್ಲಿ ಭಾಳ ದೊಡ್ಡ ಒಂದು ಯೂನಿವರ್ಸಿಟಿ ಇದೆ. ಅದು ಉಳಿಸಿ ಬೆಳೆಸ್ತಕ್ಕಂಥ ಜವಾಬ್ದಾರಿಯನ್ನು ಏನು ಬಂಗಾರಪ್ಪಾಜಿಯವ್ರು ಕಟ್ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವರು ಸಂದರ್ಭದಲ್ಲಿ ಆಗಿರೋದು, ನಾವು ಅದನ್ನು ಉಳಿಸೋದು ನಾವು ಮಾಡ್ತೀವಿ. ಆ ಕೆಲಸ
ಆಭಾಸ ಅಂತಂದ್ರೆ
ಸರ್, ಈಗ ಪಿ ಯು ಕಾಲೇಜ್ಗಳಲ್ಲಿ ಗ್ರಂಥಪಾಲಕರು ಮತ್ತೆ ಫಿಸಿಕಲ್ ಡೈರೆಕ್ಟರ್ ಸಾಕಷ್ಟು ವರ್ಷಗಳಿಂದ ನೇಮಕಾತಿನೇ ಆಗಿಲ್ಲ ಅಂತ ಒಂದು ಒತ್ತಡ ಕೇಳಿ ಬರ್ತಾ ಇದೆ.
ಕೆಲ ಕೆಲ ಇಲ್ಲ, ಮೊನ್ನೆನೂ ಕೂಡ ಲೈಬ್ರರಿಯನ್ಸ್ ಡೇ ದಿವಸ ನಾನು ತುಮಕೂರಲ್ಲಿ ಅವರೆಲ್ಲ ಮನವಿ ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಮೂರುವರೆ ವರ್ಷಕ್ಕೆ ಹಿಂದಿನ ಸರ್ಕಾರದವರು ನಾಲ್ಕೂವರೆ ಸಾವಿರ ಟೀಚರ್ಸ್ ತಗೊಂಡಿದ್ರು. ನಾವು ಬಂದಮೇಲೆ ಹನ್ನೆರಡು ಸಾವಿರದ ಆರುನೂರು ಜನರು ಚಿಲ್ಲರೆ ಪಾಠ ಹೇಳ್ಕೊಡ್ತಾ ಇದ್ದಾರೆ, ಬರೀ ಒಂಬತ್ತು ತಿಂಗಳು, ಒಂಬತ್ತರಿಂದ ಹತ್ತು ತಿಂಗಳಲ್ಲಿ. ಸೊ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷಕ್ಕೆ ಬರೀ ನಾಲ್ಕು ಸಾವಿರ ಚಿಲ್ಲರೆ, ನಾನು ಹತ್ತು ತಿಂಗಳಲ್ಲಿ ಹನ್ನೆರಡೂವರೆ. ಸೊ ಗ್ಯಾರಂಟಿ ಸರ್ಕಾರ ದುಡ್ಡಿಲ್ಲ ಅಂದರು. ಹಾಗಾದ್ರೆ ನಾನು ತಗೊಳ್ಳೇಬೇಡ್ದಾಗಿತ್ತು ಟೀಚರ್ನ. ಸುಮ್ಮನೆ ಗೆಸ್ಟ್ ಟೀಚರ್ಸ್ಲ್ಲ ಅಡ್ಜಸ್ಟ್ ಮಾಡಿದರೆ ಹತ್ತು ಸಾವಿರ ರೂಪಾಯಿದಲ್ಲಿ ಕೆಲಸ ಆಗ್ಬಿಡೋದು ನನಗೆ. ಅದು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಇದೀವಿ, ಬಟ್ ಉಳಿಸ್ಬೋದಾಗಿತ್ತು. ನಾನು ಹಂಗೆ ಮಾಡಲಿಲ್ಲ. ನಾನು ಮಕ್ಕಳಿಗೆ ಪಾಠ ಹೇಳ್ಕೊಡೋದ್ರಲ್ಲಿ ತೊಂದರೆ ಆಗ್ತಾ ಇದೆ, ನನಗೆ ಪರ್ಮನೆಂಟ್ ಟೀಚರ್ಸ್ ಬೇಕು. I have taken, you should write this. ಹೋಲಿಕೆ ಮಾಡಿ, ಹೋಲಿಕೆ ಮಾಡಿ, ನಾನು I will be very happy. Plus ಒಂಬತ್ತು ವರ್ಷ ಅನುದಾನಿತ ಶಾಲೆ ಯಾಕೆ ಹಾಳಾಗ್ತಾ ಇದ್ದಾವೆ? ಅನುದಾನಿತ ಶಾಲೆಯಲ್ಲಿ ಒಬ್ಬರು ಟೀಚರ್ ನೇಮಕಾತಿ ಮಾಡಲಿ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ. ಈಗ ಅದೇ ಮಧು ಬಂಗಾರಪ್ಪ, ಸಿದ್ದರಾಮಯ್ಯ ಸಾಹೇಬರು ಇವತ್ತು ಐದು ವರ್ಷ, ಒಂದು ನಿಮಿಷ ಇರ, ಐದು ವರ್ಷ ಈಗ ನಾನು ಅಪ್ರೂವಲ್ ಕೊಟ್ಟಾಯ್ತಲ್ಲ, ನಾನು ಬಂದು ಎಷ್ಟು ವರ್ಷ ಆಯಿತು? ಒಂದು ವರ್ಷ ಹದಿನೈದು ತಿಂಗಳಾಗಿದೆ ನಾನು. ಇದು ಅಚೀವ್ಮೆಂಟ್ ಹೌದು ಅಲ್ವೋ? ಕೆ ಪಿ ಎಸ್ ಶಾಲೆ ಅಚೀವ್ಮೆಂಟ್ ಹೌದು ಅಲ್ವೋ? ಅಜೀಂ ಪ್ರೇಮ್ಜಿ ಅವರು ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್, ನಿಮ್ಮ ದುಡ್ಡು ನಮ್ಮ ದುಡ್ಡಲ್ಲ, ಅವ್ರು ಕಷ್ಟಪಟ್ಟು ದುಡ್ದು ಮಕ್ಳಿಗೆ ಕೊಡ್ತಾ ಇದ್ದಾರೆ, ಹೌದು ಅಲ್ವೋ? ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ನಿಮ್ದು ಯಾರ್ದು ಅಲ್ಲ ದುಡ್ಡು, ವಾಲಂಟ್ರಿ ನಾವು ಓದಿರೋದು ಆ ದುಡ್ಡಲ್ಲಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನುಮತಿ ಕೊಟ್ರ ನೇಮಕಾತಿಗೆ?
ಎರಡು ಸಾವಿರದ ಇಪ್ಪತ್ತರವರೆಗೂ ಹಾಂ ಐದು ವರ್ಷ ಕೊಟ್ಟಿದ್ದೀವಿ.
ಇಪ್ಪತ್ತು
ಒಂದೇ ಸತಿಗಾದ್ರೆ ನನಗೂ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಐದು ವರ್ಷ. ಬಟ್ ಯಾರು ತಪ್ಪು ಮಾಡಿದ್ದು?
ಎರಡ್ ಸಾವಿರದ ಹದಿನಾರವರೆಗೆ ಇತ್ತು, ಇಪ್ಪತ್ತರವರೆಗೆ.
ಆ ಸೊ ಹಿಂದಿನ ಸರ್ಕಾರದವ್ರು ಏನು ಮಾಡಿದ್ರು? ಪ್ರಶ್ನೆ ಕೇಳ್ಬೇಕಾದ್ರೆ ಹುಷಾರಾಗಿರ್ರಿ, ಉತ್ತರ ನನ್ನ ಹತ್ರ ರೆಡಿ ಇದೆ. Don't you think? ಮಾಡ್ಲಿಲ್ವಾ? ಇದು ಹೇಳಿ ನೋಡೋಣ, ಇದ್ರ ಬಗ್ಗೆ.